ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ 21ರ PROMO. ಅವನಿಷ್ಟದ ಸಾರಿ ಉಟ್ಟು ಆಭರಣ ತೊಟ್ಟುಕೊಂಡಿದ್ದಳು ಸುಪ್ತ. ಅಷ್ಟರಲ್ಲಿ ಅವಳಿಗಾಗಿ ಕಾದಿದ್ದವನು ಕಾರ್ನಲ್ಲಿ ಕೂತು ಹಾರ್ನ್ ಮಾಡತೊಡಗಿದ್ದ. ಇನ್ನೊಂದು ಕ್ಷಣ ತಡವಾದರೂ ತನ್ನನ್ನು ಬಿಟ್ಟು ಹೋಗುತ್ತಾನೆಂದುಕೊಂಡವಳು ಓಡು ನಡಿಗೆಯಲ್ಲಿ ಸ್ವೀಟಿನ ಡಬ್ಬದೊಂದಿಗೆ ಏದುಸಿರು ಬಿಡುತ್ತಲೇ ಬಂದವಳ ಅಂದವನ್ನು ಕಣ್ಣು ಮಿಟುಕಿಸದೆ ನೋಡುತ್ತಿದ್ದಾನೆ ಭವಿಷ್. ಖುಷಿಯಿಂದ ಅರಳಿದ ಅವಳ ಮುಖದ ಸೌಂದರ್ಯಕ್ಕೆ ಯಾವುದು ಸಾಟಿ ಇರಲಿಲ್ಲ. ಅವಳನ್ನು ನೋಡುವುದಲ್ಲೇ ತನ್ಮಯನಾಗಿ ಬಿಟ್ಟಿದ್ದ ಭವಿಷ್. ಭವಿಷ್ನ ಮಾತು ಕೇಳಿ ಸುಪ್ತಾಳ ಮನಸ್ಸು ಹೃದಯ ಸಂತೋಷದಿಂದ ಹುಚ್ಚೆದ್ದು ಕುಣಿಯಲಾರಂಭಿಸಿತು. ಅಂದರೆ ಇಂದು ತನ್ನ ತಂದೆಯ ಬರ್ತ್ಡೇ ದಿನ ತನ್ನ ಕೈಯಾರ ಮಾಡಿದ ಸ್ವೀಟ್ ಕೊಡಲು ಒಂದು ಸುವರ್ಣಾವಕಾಶ ಸಿಕ್ಕಿದೆ. ಅವಳು ಉಸಿರೆತ್ತದೆ ತನ್ನ ರೂಮ್ನತ್ತ ಓಡಿ ಹೋಗಿದ್ದಳು. ಅವನು ಅವಳಿಗೆ ಉಡಲೆಂದು ತೆಗೆದಿಟ್ಟಿದ್ದ ಸಾರಿ ನೋಡಿದಾಗ ಅವಳ ಕಣ್ಣು ಅರಳಿತ್ತು. ಬರೀ ಸಾರಿ ಮಾತ್ರವಲ್ಲ, ಅದಕ್ಕೊಪ್ಪುವ ಬ್ಲೌಸ್, ಸಾರಿ ಸ್ಕರ್ಟ್ ಮಾತ್ರವಲ್ಲ, ಕಿವಿಯ ಆಭರಣ, ಕತ್ತಿನ ಆಭರಣ ಕೂಡ ಇಟ್ಟಿದ್ದ. ಅವರು ಹನಿಮೂನ್ಗೆ ಹೋಗಿದ್ದಾಗ ಅವನು ಇಷ್ಟಪಟ್ಟು ತೆಗೆದಿದ್ದ ಲ್ಯಾವೆಂಡರ್ ಕಲರಿನ ಅತ್ಯಂತ ದುಬಾರಿ ಫ್ಯಾನ್ಸಿ ಸಾರಿ ಅದು. ಎಷ್ಟೋ ದಿನಗಳ ಬಳಿಕ ಅವನೇ ತನಗಾಗಿ ಆರಿಸಿ ಇಟ್ಟಿದ್ದಾನೆಂದರೆ ಅವಳ ಕಣ್ಣಲ್ಲಿ ಸಂತೋಷದ ಹೊನಲು ಹರಿಯಿತು. ತಡ ಮಾಡಿದರೆ ತನ್ನನ್ನು ಬಿಟ್ಟು ಹೋಗಬಹುದು. ಯಾವಾಗಲೂ ಎಳ್ಳು ಸಿಡಿಯುವಂತೆ ಚಟಚಟನೆ ಸಿಡಿಯುತ್ತಲೇ ಇರುವ ಪತಿಗೆ ಇಂದು ಏನಾಗಿದೆ? ಇಂದಿನ ಅವನ ನಡವಳಿಕೆ ಪೂರ್ತಿ ವಿಭಿನ್ನವಾಗಿದೆ. ಹೋಟೆಲ್ನಲ್ಲಿ ಏಟು ತಿಂದಿದ್ದಳು. ಅವಳ ಕೈಯನ್ನು ಗೋಡೆಗೆ ಒತ್ತಿ ಅಮುಕಿ ಹಿಡಿದು ನೋಯಿಸಿದ್ದ. ಆ ನೋವನ್ನೆಲ್ಲ ಮೌನವಾಗಿಯೇ ಸಹಿಸಿಕೊಂಡಿದ್ದವಳು. ಅವನ ಅನುಮತಿಯಿಲ್ಲದೆ ಓಡಿ ಹೋದವಳಿಗೆ ಮನೆಗೆ ತಲುಪಿದ ತಕ್ಷಣವೇ ಶಿಕ್ಷೆ ವಿಧಿಸುತ್ತಾನೆಂದುಕೊಂಡಳು. 2-3 ದಿನಗಳಿಂದ ಅವನ ಕೆಲಸಗಳೆಲ್ಲ ಅವಳಿಂದಾಗಿಯೇ ಹಾಳಾಗಿತ್ತು. ಮೊದಲೇ ಉರಿಯುವ ಕೆಂಡ, ಈಗ ಅದಕ್ಕೆ ತುಪ್ಪ ಸುರಿದಂತಾಗಿದೆ. ಇನ್ನದರ ಗಾವು ತನಗೆ ಅದ್ಯಾವ ಮಟ್ಟದಲ್ಲಿ ತಟ್ಟುತ್ತದೋ ಎಂದು ಭಯಭೀತಳಾಗಿದ್ದವಳಿಗೆ, ಇನ್ನು ಮನೆಗೆ ಬಂದ ಬಳಿಕ ಅವನು ಅದೇನೇನು ಶಿಕ್ಷೆ ಕೊಡುತ್ತಾನೋ ಎಂದು ಭಯಪಟ್ಟಿದ್ದವಳಿಗೆ ತಾನು ಕನಸು ಕಾಣುತ್ತಿಲ್ಲ ತಾನೇ? ಕನಸು ಮನಸ್ಸಲ್ಲೂ ಊಹಿಸಲಾರದಂಥ ಆಶ್ಚರ್ಯ ಕಾದಿತ್ತಲ್ಲ ಈಗ. ಹಲ್ವಾ ಮಾಡುತ್ತಿದ್ದ ಸಂದರ್ಭದಲ್ಲಿ ಅಡುಗೆಯ ಆಂಟಿ ಸಾವಿತ್ರಮ್ಮನವರು, ಮೇಡಮ್, ಸರ್ ತುಂಬ ಒಳ್ಳೆಯವರು, ಸದ್ಯ ನೀವು ತಿಂಡಿ ತಿನ್ನಲ್ಲ ಅಂತ ಹಠ ಮಾಡಿದರೆ ನಾನೇನು ಮಾಡಬೇಕು ಅಂತ ಗೊತ್ತಾಗದೆ ತುಂಬ ಟೆನ್ಷನ್ ಆಗಿಬಿಟ್ಟಿತ್ತು ನನಗೆ. ನಮ್ಮನೆಯವರು ಕಾಲು ಕಳ್ಕೊಂಡು ನನ್ನೊಬ್ಬಳ ದುಡಿಮೆಯಿಂದ ನಮ್ಮ ಸಂಸಾರದ ರಥ ಸಾಗಬೇಕಾಗಿತ್ತು. ಯಜಮಾನರು ಅವರ ತಂದೆಯನ್ನು ತುಂಬ ಪ್ರೀತಿಸ್ತಾ ಇದ್ರು. ಅಪ್ಪನ್ನ ಕಳ್ಕೊಂಡ ದುಃಖ ಅವರನ್ನು ಹೀಗೆ ಆಡಿಸ್ತಾ ಇದೆ. ತನಗೆ ತೊಂದರೆ ಆಗದಂತೆ ತಿಂಡಿ ತಿಂದು ಮುಗಿಸಿದ್ದಕ್ಕೆ ಧನ್ಯವಾದಗಳನ್ನು ಅರ್ಪಿಸಿದ್ದರು ಆಕೆ. ತನ್ನ ತಂದೆಯು ಅಳಿಯ ಒಳ್ಳೆಯವನೆಂದು ಹೇಳುತ್ತಿದ್ದಾರೆ, ಮನೆ ಕೆಲಸದವರು ಅದನ್ನೇ ಹೇಳುತ್ತಾರೆ. ಹಾಗಾದರೆ ತನ್ನದೇ ಏನಾದರೂ ತಪ್ಪಿದೆಯಾ ಯೋಚಿಸುತ್ತಿದ್ದಾಳೆ. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.